ಅಲ್ಲ, ನಿಮ್ಮ ನಿಮ್ಮ ಬಿಸ್ನೆಸ್ ಒಳಗೆ, ನಿಮ್ಮ ನಿಮ್ಮ ಜಗಳ ಒಳಗೆ ಉತ್ತರ ಕರ್ನಾಟಕ ಏನು ಮಾಡೈತಿ ನಿಮಗೆ ಅಂಥದ್ದು? ಹ್ಞೂ ನೀವೇನು ಬೇರೆ ರಾಜ್ಯ ಒಳಗೆ ಅದಿರೇನು? ನೀವು ಇರೋದು ಕರ್ನಾಟಕದಾಗಲ್ಲ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಗಂಡ ಹೆಂಡತಿ ನಡುವ, ಗಂಡ ಹೆಂಡತಿ ಜಗಳ ಒಳಗೆ ಕೂಸ ಸಣ್ಣ ಆತಂತ ಹೇಳಿ. ಹಂಗೆ ನಿಮ್ಮ ನಿಮ್ಮ ಬಿಸ್ನೆಸ್ ಒಳಗೆ, ನಿಮ್ಮ ನಿಮ್ಮ ಜಗಳ ಒಳಗೆ ಉತ್ತರ ಕರ್ನಾಟಕದ ಹೆಸ್ರು ಯಾಕೆ ತಗೊಳ್ತೀರಿ ನೀವು? ಇವಾಗ ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೀರಿ ಅಂದ್ರೆ ನೀವು ಜನರ ಒಂದು ಸಹಾಯದಿಂದನೇ ಆನ್ಲೈನ್ ಸ್ಟಾರ್ಟ್ ಮಾಡಿರ್ತೀರಿ ಬಿಸ್ನೆಸ್. ಅದು ಚಲೋ ಐತಿ ಮತ್ತು ಚಲೋ ಇಲ್ಲ ಅಂತ ಹೇಳೋದು ಅವ್ರಿಗೆ ರೈಟ್ಸ್ ಇರ್ತೈತಿ. ಯಾಕಂದ್ರೆ ಅವ್ರು ರೊಕ್ಕ ಕೊಟ್ಟು ತೊಗೊಂಡಿರ್ತಾರೆ ನಿಮ್ಮ ಕಡೆ, ಏನು ಹಂಗೆ ಏನು ತೊಗೊಂಡಿರಂಗಿಲ್ಲ. ಹಾಂ, ಅದನ್ನು ಹೇಳೋದು ಅವ್ರದ್ದು ಕರ್ತವ್ಯ ಇರ್ತೈತಿ. ನೀವು ಮತ್ತು ಅದನ್ನು ಕೊಟ್ಟ ನಂತರ ಚಲೋ ಇಲ್ಲ ಅಂತ ಹೇಳಿ ಕಮೆಂಟ್ಸ್ ಮಾಡಿರ ಅವ್ರ ಐ ಡಿನ ಬ್ಲಾಕ್ ಮಾಡ್ತೀರಿ, ಹೈಡ್ ಮಾಡ್ತೀರಿ. ಹಂಗೆ ಯಾಕೆ ಮಾಡ್ತೀರಿ? ಹಾಂ, ಅಷ್ಟಿದ್ರೆ ಮತ್ತು ಎದಕ್ಕೆ ಆನ್ಲೈನ್ ಬಿಸ್ನೆಸ್ ಮಾಡ್ತೀರಿ ನೀವು? ಅದನ್ನ ಹೇಳಬೇಕಲ್ಲ ಅವರು. ಆನ್ಲೈನ್ದಾಗ ತೊಗೊಂಡಿರ್ತಾರಂದ್ರೆ ಹೇಳಬೇಕಾಗ್ತೈತಿ. ಯಾಕಂದ್ರೆ ಅವರಿಗೆ ಆ ದುಡ್ಡಿಂದ ಕಿಮ್ಮತ್ತು ಏನು ಅನ್ನೋದು ಗೊತ್ತಿರ್ತೈತಿ. ಹಾಂ, ಅದು ಅಷ್ಟು ದುಡ್ಡು ದುಡಿಬೇಕಂದ್ರೆ ಅದ್ರದ್ದು ಏನು ತ್ರಾಸಾಗಿರ್ತೈತಿ ಅನ್ನೋದು ಅವ್ರ ದುಡ್ಡು ದುಡ್ದವ್ರಿಗೇನೋ ಗೊತ್ತಿರ್ತೈತಿ. ಅದಕ್ಕೆ ಮಾತಾಡ್ತಾರೆ ಅವ್ರು. ಅದನ್ನು ಬಿಟ್ಟು ನೀವು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ರೆ ಸರಿ ಇರಂಗಿಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕಗಳು ನಿಮ್ಮ ಉತ್ತರ ಕರ್ನಾಟಕದಾಗೂ ನಿಮ್ಕಿಂತ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅದಾರ. ಈಗ ಯಾರ ಯೂಟ್ಯೂಬ್ ಸಣ್ಣ ಯೂಟ್ಯೂಬರ್ಸ್ ಸಣ್ಣ ಯೂಟ್ಯೂಬರ್ಸ್ ಅಂತ ಹೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಯಾರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೂ ಅವರೇನು ಯೂಟ್ಯೂಬ್ ಸ್ಟಾರ್ಟ್ ಇವಾಗ ಚಾನೆಲ್ ಓಪನ್ ಮಾಡಿದ ಕೂಡಲೇ ದೊಡ್ಡ ಯೂಟ್ಯೂಬರ್ ಆಗಿ ಏನು ಬೆಳೆಯಂಗಿಲ್ಲ. ಯಾಕಂದ್ರೆ ಎಲ್ಲರ ಸಹಕಾರದಿಂದನೇ ಒಂದು ದೊಡ್ಡ ಯೂಟ್ಯೂಬರ್ ಆಗಿರ್ತಾರೆ. ಅದ್ರೊಳಗೆ ಸಣ್ಣ ಸಣ್ಣ ಯೂಟ್ಯೂಬರ್ಸ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ವಿಡಿಯೋ ಜಾಸ್ತಿ ನೋಡ್ತಾರೆ. ಯಾಕಂದ್ರೆ ಅವ್ರು ಹೆಂಗೆ ಮಾಡಿರ್ತಾರೋ ಏನು ಮಾಡಿರ್ತಾರೆ ಅಂಥೇಳಿ ಅವ್ರಿಗೊಂದು ಕ್ಯೂರಿಯಾಸಿಟಿ ಇರ್ತೈತಿ. ಅದನ್ನು ಬಿಟ್ಟು ನೀವು ಮಾತಿಗೆ ಒಂದು ಸಲ ಸಣ್ಣ ಯೂಟ್ಯೂಬರ್ಸ್ ಸಣ್ಣ ಯೂಟ್ಯೂಬರ್ಸ್ ಅಂತ ಹೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಸಣ್ಣ ಯೂಟ್ಯೂಬರ್ಸು ದೊಡ್ಡ ಯೂಟ್ಯೂಬರ್ಸ್ ಆಗ್ಬೋದು, ದೊಡ್ಡ ಯೂಟ್ಯೂಬರ್ಸು ಸಣ್ಣ ಯೂಟ್ಯೂಬರ್ಸ್ಗಿಂತನೂ ದೊಡ್ಡ ಯೂಟ್ಯೂಬರ್ಸ್ ಆಗ್ಬೋದು. ಹ್ಞೂ ಅದನ್ನು ಬಿಟ್ಟು ನೀವು ದೊಡ್ಡ ಯೂಟ್ಯೂಬರ್ಸ ದೊಡ್ಡ ಯೂಟ್ಯೂಬರ್ಸ್ ಸಣ್ಣ ಯೂಟ್ಯೂಬರ್ಸ್ ಅಂತ ಹೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಯಾರಾಗಲಿ ಸ್ಟೆಪ್ ಬೈ ಸ್ಟೆಪ್ ದೊಡ್ಡವ್ರಾಗ್ತಾರೆ. ಅದನ್ನು ಬಿಟ್ಟು ಒಮ್ಗಿಲೆ ನಮ್ಮ ಮ್ಯಾಗಿಂದ ದೊಡ್ಡ ಯೂಟ್ಯೂಬರ್ ಆಗಿ ಬರಂಗಿಲ್ಲ. ಅಲ್ಲ, ಮಕ್ಕಳ ಬಗ್ಗೆ ಮಾತಾಡ್ತೀರಿ ನೀವು ನಿಮ್ಮ ನಿಮ್ಮ ಬಿಸ್ನೆಸ್ ಒಳಗೆ. ಮಕ್ಳು ಏನು ಮಾಡಿದಾವೆ ನಿಮ್ಗೆ? ಹಾಂ, ಮಕ್ಳು ಏನು ಮಾಡಿದಾವು? ಮಕ್ಕಳ ದೇವ್ರ ಸಮಾನ ಅಂತ ಹೇಳಿ ನೋಡ್ತಾರೆ ನಮ್ಮ ಸೈಡ. ಹ್ಞೂ ಕರ್ಮ ರಿಟರ್ನ್ ಆಗ್ತೈತಿ ಅಂತೀರಿ. ಕರ್ಮ ರಿಟರ್ನ್ ಆಗೋದು ಆ ದೇವ್ರಿಗೆ ಬಿಟ್ಟಿದ್ದು. ಇವ ಇವನ ನಾನೇ ತಪ್ಪು ಮಾಡಿದ್ರೆ ಆ ದೇವ್ರ ಯಾವಾಗ ನನ್ನ ಕರ್ಮ ರಿಟರ್ನ್ ಮಾಡಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತಿರ್ತೈತಿ. ನೀವು ಹೇಳಿದ ಕೂಡಲೇ ಏನು ಕರ್ಮ ರಿಟರ್ನ್ ಆಗಂಗಿಲ್ಲ. ಹ್ಞೂ ಅದನ್ನು ಮೈಂಡ್ ಒಳಗೆ ಇಟ್ಕೋರಿ ನೀವು ಫಸ್ಟ್.
ನಾ ಇಲ್ಲಿ ಯಾರಿಗೂ ಬೈಯಾಕತ್ತಿಲ್ಲ, ಹೇಳಕತ್ತೀನಿ ಅಷ್ಟೆ. ಮತ್ತು ಇವಾಗ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ರೆ ತಲೆಯೆಲ್ಲ ಮಾತಾಡ್ತೀರಿ ಅಂತ ಹೇಳೋದು ನಿಮ್ಗೆ ರೈಟ್ಸ್ ಇರಂಗಿಲ್ಲ. ಯಾಕಂದ್ರೆ ಆ ಒಂದು ಸಾವಿರ ರೂಪಾಯಿ ಅವ್ರು ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ ಅನ್ನೋದು ಆ ಸಾವಿರ ರೂಪಾಯಿ ದುಡ್ದವ್ರಿಗೇನೆ ಗೊತ್ತಿರ್ತೈತಿ. ಸಾವಿರ ರೂಪಾಯಿ ಆಗಲಿ ಒಂದು ರೂಪಾಯಿ ಆಗಲಿ ದುಡ್ಡು ದುಡ್ಡಲ್ಲ. ನಮ್ಮ ಕಡೆ ಅಳು ಕೂಸಿನ ಕೈಯಾಗ ಒಂದು ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡಿದ ಜನ. ಯಾಕಂದ್ರೆ ದುಡ್ಡಿನ ಬೆಲೆ ಏನಂತ ಹೇಳಿ ಗೊತ್ತಿರ್ತೈತಿ ಅವರಿಗೆ, ಅದಕ್ಕೆ ವಿಚಾರ ಮಾಡ್ತಾರೆ ಅವ್ರು. ನೀವು ಆನ್ಲೈನ್ದಾಗ ಬಿಸ್ನೆಸ್ ಮಾಡ್ತೀರಿ, ಓಕೆ, ಅದ್ರ ಬಗ್ಗೆ ಚಲೋ ಐತಿ ಚಲೋ ಇಲ್ಲ ಕ್ವಾಲಿಟಿ ಬಗ್ಗೆ ಮಾತಾಡೋದು ಆ ಕಸ್ಟಮರ್ಸಿಗೆ ರೈಟ್ ಇರ್ ರೈಟ್ಸ್ ಇರ್ತೈತಿ. ಹ್ಞೂ ಅದನ್ನು ನೀವು ತಿಳ್ಕೊರಿ ಫಸ್ಟ್. ಅದನ್ನು ಬಿಟ್ಟು ಇವಾಗ ಆನ್ಲೈನ್ದಾಗ ಪರ್ಚೇಸ್ ಮಾಡಿದ ಕೂಡಲೇನ ಸರಿ ಇಲ್ಲ ನೀವು ವಾಪಸ್ ತಗೋರಿ ಅಂದ ಕೂಡಲೇ ಅದನ್ನ I D block ಮಾಡೋದು, ಬೇರೆ ಐ ಡಿಯಿಂದ ಮೆಸೇಜ್ ಮಾಡೋಣ, ನೀವು ಯಾರಂತ ಹೇಳಿ ನಂಗೆ ಗೊತ್ತಿಲ್ಲ ಅನ್ನೋದು, ಈ ರೀತಿ ಮಾಡೋಕೆ ಹೋಗ್ಬೇಡ್ರಿ. ನೀವು ಬೆಳಿಬೇಕಂದ್ರೆ ಜನರ ಸಹಾಯದಿಂದನೇ ಬೆಳಿಬೇಕು. ಕೆಲವೊಂದು ಜನರು ಸಂಪಾ ಅಂದ್ರೆ ನೀವು ಇವಾಗ ಕೆಲವ್ರು ಜನರದ್ದು ಸಹಾಯದಿಂದನೇ ಬೆಳಕಾಗ್ತೈತಿ. ನೀವು ಅಷ್ಟೇ ಆನ್ಲೈನ್ದಾಗ ಬಿಸ್ನೆಸ್ ಮಾಡ್ತೀರಿ ಅಂದ್ರೆ ಆಗಂಗಿಲ್ಲ. ನಮ್ಮಂಥ ಜನ ಅದನ್ನು ಆನ್ಲೈನ್ದಾಗ ಪರ್ಚೇಸ್ ಮಾಡಿದಾಗನ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗ್ತೈತಿ. ಅದಕ್ಕೆ ಜನರ ವಿಶ್ವಾಸನ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಆನ್ಲೈನ್ದಾಗ ಬಿಸ್ನೆಸ್ ಮಾಡೋರು ಚಲೋ ರೀತಿ ರೆಸ್ಪಾನ್ಸ್ ಮಾಡಿರ ಅವರು ಚಲೋ ರೀತಿಯಿಂದ ಆರ್ಡ್ರ್ ಕೊಡ್ತಾರೆ ನಿಮ್ಗೆ. ಅದನ್ನು ಬಿಟ್ಟು ನೀವು ರೊಕ್ಕ ಕೊಟ್ಟಿದ್ದಕ್ಕೆ ಹಾಗೆಲ್ಲ ಮಾತಾಡ್ತೀರಿ ಹೀಗೆಲ್ಲ ಮಾತಾಡ್ತೀರಿ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ರೊಕ್ಕದ ಕಿಮ್ಮತ್ತು ಅವ್ರಿಗೆ ಗೊತ್ತಿರ್ತೈತಿ. ಮತ್ತು ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಏನು ಮಾತಾಡ್ಯಾರಿಲ್ಲ ಹಾಗೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ನಾವೆಲ್ಲ ಇರೋದು ಕರ್ನಾಟಕದ ಒಳಗೆ. ಹ್ಞೂ ಅದನ್ನು ಬಿಟ್ಟು ಆ ಕರ್ನಾಟಕ ಈ ಕರ್ನಾಟಕ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ನಾವೆಲ್ಲರೂ ಕರ್ನಾಟಕದಾಗ ಅದೀವಿ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿರೇನ ಬೆಳ್ಯಕ್ಕೆ ಸಾಧ್ಯ ಐತಿ. ಹಾಗಾಗಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಏನು ಅಂಥೇಳಿ ಮಾತಾಡೋಕೆ ಹೋಗ್ಬೇಡ್ರಿ. ಅದರೊಳಗೂ ನಮ್ಮ ಉತ್ತರ ಕರ್ನಾಟಕದವರು ಭಾಳ ಜನ ಯೂಟ್ಯೂಬರ್ಸ್ ಅದಾರ, ಅದನ್ನೇನು ನಿಮ್ಗೇನು ಹೇಳಬೇಕಾಗಿಲ್ಲ, ನಿಮಗೂ ಗೊತ್ತಿರ್ತೈತಿ. ನಿಮಗೆ ಆನ್ಲೈನ್ ಬಿಸ್ನೆಸ್ ಮಾಡಿದವ್ರಿಗೆ ಹೇಳೋದು ಏನಂದ್ರೆ, ಕಸ್ಟಮರಿಗೆ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಮಾಡಿರಿ. ಇವಾಗ ಅದು ಚಲೋ ಇಲ್ಲ ಕ್ವಾಲಿಟಿ ಅಂದ್ರೆ ಚಲೋ ಇಲ್ಲ ಅಂತ ಹೇಳಿದ್ರೆ ಅದನ್ನ ವಾಪಸ್ ತೊಗೋರಿ. ಯಾಕಂದ್ರೆ ಅವ್ರು ಕೊಟ್ಟಿರ್ತಾರಲ್ಲ ವಾಪಸ್ ಅಮೌಂಟ್ ಕೊಟ್ಟಿರ್ತಾರಂದ್ರೆ ಮತ್ತು ಅದನ್ನು ನಿಮ್ಮದು ಪ್ರಾಡಕ್ಟ್ ಪ್ರಾಡಕ್ಟ್ ವಾಪಸ್ ತೊಗೋರಿ, ಅವ್ರಿಗೆ ಅಮೌಂಟ್ ವಾಪಸ್ ಕೊಡಿರಿ, ಅಲ್ಲಿಗೆ ಮುಗೀತು. ಅದನ್ನ ಬಿಟ್ಟು ಅವ್ರ I D block ಮಾಡೋದು, ಅವ್ರನ್ನ ಹೈಡ್ ಮಾಡೋದು, ನೀವು ಯಾರಂತ ಹೇಳಿ ನಂಗೆ ಗೊತ್ತಿಲ್ಲ, ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ತಲೆಯೆಲ್ಲ ಮಾತಾಡ್ತೀರಿ ಹಂಗೆ ಹಿಂಗೆ ಅಂಥೇಳಿ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಇವಾಗ ಆರ್ಡ್ರ್ ಮಾಡಿದಾಗ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗೋದು. ಹ್ಞೂ ನೀವು ಅಂದ್ಕೊಳ್ಬೋದು, ನೀ ಮಾಡ್ಲಿಕ್ಕಂದ್ರೆ ಏನು ನಾವೇನು ಬೇರೆದವ್ರು ಆರ್ಡ್ರ್ ಕೊಡೋಂಗಿಲ್ಲ ಅಂತ ಹೇಳಿ. ಇವಾಗ ನಾನು ಇವ್ರ ಕಡೆ ಅರ್ಬಿ ತೊಗೋಬೇಡ್ರಿಪ್ಪ, ಇವ್ರ ಕಡೆ Onlinebuness ಮಾಡಬೇಡ್ರಿ, ಇವ್ರದ್ದು ಪ್ರಾಡಕ್ಟಕ್ಕೆ ಇವರು ಎಲ್ಲ ಸರಿ ಇಲ್ಲ ಅಂತ ಹೇಳಿದ್ರೆ ಯಾರು ನಿಮ್ಮದು ಮಾಡ್ತಾರೆ Onlinebuness? ಯಾರೂ ಮಾಡೋಂಗಿಲ್ಲ. ಸೊ ನೀವು Onlinebuness ಮಾಡೋರು ಕಸ್ಟಮರ್ನ ಯಾವ ರೀತಿ ನೋಡ್ಬೇಕು ಅನ್ನೋದನ್ನು ನೀವು ತಿಳ್ಕೊಬೇಕು. ಹ್ಞೂ ಅದನ್ನು ತಿಳ್ಕೊಂಡು ಆನ್ಲೈನ್ ಬಿಸ್ನೆಸ್ಸನ್ನು ಮಾಡಿರಿ ನೆಟ್ಟಂಗೆ. ಅದನ್ನು ಬಿಟ್ಟು ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಭಾಳಷ್ಟು ಜನ ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳಿ ಬರ್ತೈತಿ, ಅದನ್ನು ಕೂಡ ಅದನ್ನು ಕೂಡ ಮಾಡ್ತೀರಿ. ನಾನು ಕೂಡ ಭಾಳ ಆರ್ಡ್ರ್ ಮಾಡಿದ್ದೀನಿ, ಅದ್ರೊಳಗೆ ಕೆಲವೊಂದು ಐಟಮ್ಸ್ಗಳು ಸರಿ ಬರಂಗೆ ಬರತಿಲ್ಲ. ಮತ್ತು ಹೊಳ್ಳಿ ರಿಟರ್ನ್ ಮಾಡ್ಬೇಕಂದ್ರೆ ನೀವು ನೆಟ್ಟಾಗಿ ನೆಟ್ಟಾಗ ರಿಸ್ಪಾನ್ಸು ಮಾಡಾಕತ್ತಿಲ್ಲ. ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಯಾಕಂದ್ರೆ ನಾವು ಕಷ್ಟಪಟ್ಟು ಅಮೌಂಟ್ ನಿಮಗೆ ಪೇ ಮಾಡಿರ್ತೀವಿ, ಅದನ್ನು ತಿಳ್ಕೊಂಡು ನಮ್ಮ ನಮ್ಮ ಅಮೌಂಟನ್ನು ವಾಪಸ್ ಕೊಡಿರಿ. ಇಲ್ಲ ಅಂದ್ರೆ ಬೇರೆ ರಿಟರ್ನ್ ಮಾಡಿ ಬೇರೆ ಪ್ರಾಡಕ್ಟ್ ನಮಗೆ ಕೊಡೋದನ್ನು ವ್ಯವಸ್ಥೆ ಮಾಡಾಕ ತಿಳ್ಕೊರಿ ನೀವು. ಅದನ್ನು ಬಿಟ್ಟು ಈ ರೀತಿ ಎಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಮತ್ತು ಉತ್ತರ ಕರ್ನಾಟಕ, ಆ ಕರ್ನಾಟಕ, ಈ ಕರ್ನಾಟಕ ಅಂಥೇಳಿ ಮಾತಾಡೋಕೆ ಹೋಗ್ಬೇಡ್ರಿ. ನಾವೆಲ್ಲ ಇರೋದು ಕರ್ನಾಟಕದಾಗ ಅನ್ನೋದನ್ನು ನಿಮ್ಮ ಮೈಂಡ್ ಒಳಗೆ ಇಟ್ಕೋರಿ. ನಾ ಹೇಳೋದಿಷ್ಟ, ಈ Onlinebuness ಮಾಡೋರು ಕಸ್ಟಮರ್ನ ಯಾವ ರೀತಿ ನೋಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ನಿಮ್ಮ ಬಿಸ್ನೆಸ್ ಒಳ್ಳೆ ರೀತಿ ಗ್ರೋತ್ ಆಗ್ಬೇಕಂದ್ರೆ ಕಸ್ಟಮರ್ ಜೊತೆ ಒಳ್ಳೆ ರಿಲೇಷನ್ದಾಗಿರ್ರಿ.